ಇತ್ತೀಚೆಗೆ ಬೂಕರ್ ಪ್ರಶಸ್ತಿಯನ್ನು ಪಡೆದಂತಹ ಭಾನು ಮುಸ್ತಾಕ್ರವರು ಇಡೀ ದೇಶದಲ್ಲೆಲ್ಲ ಸುದ್ದಿಯಾಗಿದ್ದಾರೆ. ಕಾರಣ ಏನಪ್ಪ ಅಂದರೆ, ಅವರ ಎದೆಯ ಹಣತೆ ಅನ್ನುವ ಪುಸ್ತಕಕ್ಕೆ 2025ರ ಬೂಕರ್ ಪ್ರಶಸ್ತಿ ಬಂದಿದೆ. ಹೀಗಾಗಿ ಆ ಬೂಕರ್ ಪ್ರಶಸ್ತಿಯ ಎದೆ ಹಣತೆಯ ಪುಸ್ತಕವನ್ನು ಓದಬೇಕು ಅಂತ ತುಂಬ ಕುತೂಹಲದಿಂದ ನಾನು ಆ ಪುಸ್ತಕವನ್ನು ತರಿಸ್ಕೊಂಡೆ. ಎಲ್ಲ ಕಥೆಗಳು ಕೂಡ ಬಹಳ ಸೊಗಸಾಗಿದೆ. ಇವತ್ತು ನಾನು ಅವರ ಮೊದಲನೆಯ ಕಥೆಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈ ಬೂಕರ್ ಪ್ರಶಸ್ತಿಯ ಈ ಎದೆ ಹಣತೆ ಕಥಾ ಸಂಕಲನದಲ್ಲಿ 13 ಕಥೆಗಳಿದ್ದಾವೆ. ಆ ಕಥೆಗಳ ಹೆಸರನ್ನು ಒಮ್ಮೆ ಹೇಳ್ತೀನಿ. ಶಾಯಿಸ್ತಾ ಮಹಲ್ನ ಕಲ್ಲು ಚಪ್ಪಡಿಗಳು ಮೊದಲನೇ ಕಥೆಯಾದರೆ, ಎರಡನೇದು ಬೆಂಕಿ ಮಳೆ, ಮೂರನೇದು ಕರಿನಾಗರಗಳು, ನಾಲ್ಕನೇದು ಹೃದಯದ ತೀರ್ಪು, ಐದನೇದು ಕೆಂಪು ಲುಂಗಿ, ಆರನೇದು ಎದೆಯ ಹಣತೆ, ಏಳನೇದು I healed shoe, ಎಂಟನೇದು ಒಮ್ಮೆ ಹೆಣ್ಣಾಗು ಪ್ರಭುವೇ, ಒಂಬತ್ತನೇದು ಮೆಲುದನಿಗಳು, 10ನೇದು ಸ್ವರ್ಗವೆಂದರೆ, 11ನೇದು ಕಫನ್, 12ನೇದು ಅರಬಿ ಮೇಷ್ಟ್ರು, 13ನೇದು ತೊಲೆಗಂಬವಿಲ್ಲದ ಗಗನ. ಈ 13 ಕಥಾ ಸಂಕಲನಗಳು ಈ ಒಂದು ಎದೆಯ ಹಣತೆ ಹಾರ್ಟ್ ಲ್ಯಾಂಪ್ ಆ ಕೃತಿನಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ನಾನು ಮೊದಲನೆಯ ಕಥೆಯನ್ನು ನಿಮಗೆ ಅದರ ಸಾರಾಂಶವನ್ನು ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಬಹಳ ಸೊಗಸಾದಂತಹ ಸಾರಾಂಶ. ಹೆಣ್ಣಿನ ಏನು ಒಂದು ದುಃಖ ಇರುತ್ತೆ, ಹೆಣ್ಣಿನ ನೋವುಗಳೇನಿರುತ್ತೆ, ಹೆಣ್ಣಿನ ಪರಿಸ್ಥಿತಿ ಸಮಾಜದಲ್ಲಿ ಯಾವ ರೀತಿ ಎದುರಿಸ್ತಾ ಇದ್ದಾಳೆ, ಕುಟುಂಬದಲ್ಲಿ ಯಾವ ರೀತಿ ಎದುರಿಸ್ತಾ ಇದ್ದಾಳೆ ಅನ್ನೋದನ್ನೆಲ್ಲ ಬಹಳ ಸೊಗಸಾಗಿ ಈ ಕಥೆಯಲ್ಲಿ ಭಾನು ಮುಸ್ತಾಕ್ರವರು ಕಟ್ಟಿಕೊಟ್ಟಿದ್ದಾರೆ. ಹೆಣ್ಣು ಒಂದು ಮನೆಯಲ್ಲಿ ಒಂದು ಭೋಗದ ವಸ್ತುವಾಗಿ ಉಳಿದಿರ್ತಾಳೆ. ಗಂಡಾದಂಥವನಿಗೆ ಯಾವ ರೀತಿ ನೀತಿಗಳು ಇರೋದಿಲ್ಲ. ಎಲ್ಲ ರೀತಿ ನೀತಿಗಳನ್ನು ಪಾಲಿಸ್ಕೊಂಡು ಗಂಡನೇ ಪರದೈವ ಅಂತ ಅಂದ್ಕೊಂಡು ಹೆಂಡತಿ ಅವನ ಒಂದು ಪ್ರೀತಿಯ ವಶೀಕರಣಕ್ಕೆ ಒಳಗಾಗಿ ಅವಳು ಯಾವುದನ್ನು ಪ್ರಶ್ನಿಸ್ದೇನೆ ತನ್ನ ಕುಟುಂಬವನ್ನು ನಡೆಸ್ತಾಳೆ. ಅಂಥ ಹೆಣ್ಣು ಒಂದು ದಾರುಣವಾದಂತಹ ಒಂದು ಬದುಕಿಗೆ ಅವಳು ನೂಕಲ್ಪಡ್ತಾಳೆ ಮತ್ತು ತನ್ನ ಮಕ್ಕಳನ್ನು ಯಾವ ರೀತಿಯಾಗಿ ಅವಳು ಪಾಲಿಸೋಕ್ಕೆ ಸಾಧ್ಯ, ಮತ್ತು ಆ ಮಕ್ಕಳ ವಿದ್ಯಾಭ್ಯಾಸ ಹೇಗೆ ಸಾಗುತ್ತೆ, ಇದನ್ನೆಲ್ಲ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಆ ಒಂದು ಕಥೆಯನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಥೆಯಲ್ಲಿ ಮುಜಾಹಿದ್ ಮತ್ತು ಜೀನತ್ ಅಂತಕ್ಕಂಥ ಇಬ್ಬರು ನವ ದಂಪತಿಗಳಿರ್ತಾರೆ. ಆ ನವ ದಂಪತಿಗಳು ನಗರವಾಸಿಗಳಾಗಿರ್ತಾರೆ. ನಗರವಾಸಿಗಳಾದರೂ ಅವ್ರಿಗೆ ಆ ನಗರದ ಜೀವನ ಬೇಸತ್ತಿರುತ್ತೆ. ಅಷ್ಟರಲ್ಲಿ ಅವಳ ಗಂಡ ಮುಜಾಹಿದ್, ಜೀನತ್ತಳ ಗಂಡ ಮುಜಾಹಿದ್ಗೆ KRSಗೆ ಟ್ರಾನ್ಸ್ಫರ್ ಆಗುತ್ತೆ. ಅವನು ಒಬ್ಬ ಇಂಜಿನಿಯರ್ ಆಗಿರ್ತಾನೆ. ಅವಳಿಗೆ ಜೀನತ್ಗೆ ಸಂತೋಷ ಆಗುತ್ತೆ. ಇಂಥ ಆ ವಾತಾವರಣ ಎಲ್ಲ ನೋಡಿ ಅವಳಿಗೆ ಸಂತೋಷ ಆಗುತ್ತೆ. ಆನಂತರ ಕೆಲವು ದಿನಗಳಾದಮೇಲೆ ಇಬ್ಬರು ಅನ್ಯೋನ್ಯವಾದ ದಂಪತಿಗಳಾಗಿರ್ತಾರೆ, ಹೊಸದಾಗಿ ತಾನೇ ಮದುವೆ ಆಗಿರ್ತಾರೆ. ಕೆಲವು ದಿನಗಳ ನಂತರ ಇಫ್ತಿಕಾರ ಅಂತಕ್ಕಂಥವನ ಒಂದು ಅವರ ಪರಿಚಯಸ್ಥರನ್ನು ಅವರಿಗೆ ಸಿಗ್ತಾನೆ. ಅವನು ಸಿಕ್ಕಿದಾಗ ಇವರು ಅವಾಗವಾಗ ಅವ್ರ ಮನೆಗೆ ಹೋಗೋದು, ಇವ್ರ ಮನೆಗೆ ಬರೋದು, ಒಬ್ರಿಗೊಬ್ಬರು ಮನೆಗೆ ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಇಫ್ತಿಕಾರ ಮತ್ತು ಶಾಯಿಸ್ತಾ ಅಂತಕ್ಕಂಥ ದಂಪತಿಗಳು. ಇವರು ಅವ್ರ ಮನೆಗೆ ಮೊಟ್ಟ ಮೊದಲನೇ ಸಲ ಹೋದಾಗ ಆ ಶಾಯಿಸ್ತಾ ಅಂತಕ್ಕಂಥ ಹೆಣ್ಮಗಳು ಜೀನತ್ಗಿಂತ ಬಹಳ ಸುಂದರಳಾಗಿರ್ತಾಳೆ. ಮತ್ತು ಅವಳಿಗೆ ಈಗಾಗಲೇ 6 ಜನ ಮಕ್ಕಳಿರ್ತಾರೆ, 3 ಹೆಣ್ಣು 3 ಗಂಡು ಇರುತ್ತೆ. ಆನಂತರ ಇವಳು ತನ್ನ ಮಕ್ಕಳನ್ನೆಲ್ಲ ಪರಿಚಯ ಮಾಡಿಕೊಡ್ತಾಳೆ ಜೀನತ್ಗೆ. ನಾನು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಇದ್ದೆ, ಈಗ 6ನೇ ಮಗು, 7ನೇ ಮಗು ಆದಮೇಲೆ ನಾನು ಆಪ್ರೇಷನ್ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾಳೆ. ಅಂದರೆ ಹೊಟ್ಟೆಯಲ್ಲಿ ಒಂದು ಈಗಾಗಲೇ ಮಗು ಇತ್ತು. ಹೀಗಾಗಿ ಇವಳು ಅವಳಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಅನುಮಾನ ಕಾಡ್ತಾ ಇರುತ್ತೆ, ಏನಾಗುತ್ತೋ ಏನೋ ಅಂತ. ಇವಳು ಧೈರ್ಯ ಹೇಳ್ತಾಳೆ, ಇಲ್ಲ ನಮ್ಮ ಕಡೆ ನೆಂಟರೆಲ್ಲ ಮಾಡಿಸ್ಕೊಂಡಿದ್ದಾರೆ, ಏನು ತೊಂದರೆ ಆಗೋದಿಲ್ಲ ಅಂತ ಅವಳ ಧೈರ್ಯವನ್ನು ಕೂಡ ಜೀನತ್ ಕೊಟ್ಟಿರ್ತಾಳೆ. ಅವ್ರ ಮನೆಯಲ್ಲೇ ಇರ್ತಾರೆ. ಅವಳಿಗೆ ಆಸಿಫ್ ಅಂತಕ್ಕಂಥ ಮೊದಲನೇ ಮಗಳಿರ್ತಾಳೆ. ಆ ಮೊದಲನೇ ಮಗಳು ಇವಳು 6ನೇ ಮಗುವನ್ನು ಅದಕ್ಕೆ ಬಾಟ್ಲಲ್ಲಿ ಹಾಲು ಉಡಿಸ್ತಾ ಇರ್ತಾಳೆ, ನೋಡ್ಕೊಳ್ತಾ ಇರ್ತಾಳೆ. ಹೀಗಿದ್ದಾಗ ಇವಳು ಮಗಳಿಗೆ ಇದು ಇವಳು ಡಿಗ್ರಿ ಪಡೆದಿದ್ದಾಳೆ ಅನ್ನೋದು ಅವಳಿಗೆ ಗೊತ್ತಾಗುತ್ತೆ ಶಾಯಿಸ್ತಾಗೆ, ಜೀನತ್ ಡಿಗ್ರಿ ಪಡೆದಿರ್ತಕ್ಕಂಥದ್ದು. ಅವಳಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗಳು ಆಸಿಫ್ನು ಕೂಡ ಡಿಗ್ರಿ ಓದಿಸ್ಬೇಕು ಅಂತ ಹೇಳ್ತಾಳೆ. ಆದರೆ ನನಗೆ ಮೇಲಿಂದ ಮೇಲೆ ಮಕ್ಕಳಾಗ್ತಾ ಇರೋದ್ರಿಂದ ಅವಳು SSLCಗೆ ಅವಳ ವಿದ್ಯಾಭ್ಯಾಸವನ್ನು ಹೋದ ವರ್ಷ ಮೊಟಕುಗೊಳಿಸಿ ಮನೆ ಕೆಲಸಕ್ಕೆ ಮಕ್ಕಳು ನೋಡ್ಕೊಳ್ಳೋಕ್ಕೆ ಅವಳನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ, ಕಾಲೇಜಿಗೆ ಕಳಿಸ್ಲಿಲ್ಲ ಅಂತ ಹೇಳ್ತಾಳೆ. ಇವಳು ಆಸಿಫ್ ಹೇಳ್ತಾಳೆ, ಅವಳನ್ನು ಕಳಿಸು ಅಂತ ಹೇಳ್ತಾಳೆ. ಆದರೆ ಆ ಮಗುವನ್ನು ಕಳಿಸೋ ಸ್ಥಿತಿನಲ್ಲಿ ಅವಳು ಇರಲಿಲ್ಲ. ಅನಂತರ ಅವಳ ಗಂಡ ಇರ್ತಾನಲ್ಲ, ಇಫ್ತಿಯಾರ್ ಗಂಡ ಅಲ್ಲ, ಶಾಯಿಸ್ತಾ ಗಂಡ ಇಫ್ತಿಕಾರ, ಅವನು ಅವನ ಹೆಂಡತಿನ ಬಹಳ ಪ್ರೀತಿ ಮಾಡ್ತಾ ಇರ್ತಾನೆ. ಅವ್ರದ್ದು ಒಂದು ಮನೆ ಸುತ್ತ ತೋಟ ಎಲ್ಲ ಇರುತ್ತೆ ದೊಡ್ಡದಾಗಿ, ಅದರಲ್ಲಿ ಸೀಬೆಕಾಯಿ ಮರ ಬೆಳೆದಿರ್ತಾನೆ, ಮತ್ತು ಹೂ ಗಿಡಗಳು, ಮತ್ತು ದ್ರಾಕ್ಷಿ ತೋಟವನ್ನು ಮಾಡಿರ್ತಾನೆ. ಅವನು ಹೇಳ್ತಾನೆ, ನನ್ನ ಹೆಂಡ್ತಿನ ನಾನು ತುಂಬ ಪ್ರೀತಿಸ್ತಾ ಇದ್ದೀನಿ, ಅವಳಿಗೋಸ್ಕರನೇ ಸೀಬೆ ಬೆಳೆದೆ, ದ್ರಾಕ್ಷಿ ಬೆಳೆದೆ, ಮತ್ತು ಅಂತ ಹೇಳಿ ತುಂಬ ಪ್ರೀತಿಯಿಂದ ನಾನು ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಮತ್ತು ಇವಳು ಹೇಳ್ತಾಳೆ, ಇಲ್ಲ ಇಲ್ಲ, ಗಂಡಸರು ಏನೇ ಆದ್ರೂ ಹೆಂಡತಿ ಇರೋವರೆಗೂ, ಅಕಸ್ಮಾತ್ ಹೆಂಡತಿ ಏನಾರು ಸತ್ತೋಗ್ಬಿಟ್ರೆ ಮೊಳಕೈ ಎಲ್ಲಿಗಾದರೂ ತಗಲ್ದಾಗ ನಮಗೆ ತುಂಬ ಪ್ರಬಲವಾದ ತೀಕ್ಷ್ಣವಾದಂತಹ ನೋವು, ಸಹಿಸಲಾರದಂತಹ ನೋವಾಗುತ್ತೆ. ಆದರೆ ಕೆಲವೇ ಕ್ಷಣಗಳಲ್ಲಿ ಆ ನೋವು ವಾಸಿಯಾಗ್ಬಿಡುತ್ತೆ. ಅಲ್ಲಿ ಗಾಯನೂ ಆಗಿರಲ್ಲ, ರಕ್ತನೂ ಬಂದಿರಲ್ಲ, ಮುರಿದು ಹೋಗಿರಲ್ಲ ಅಂಥ ಸ್ಥಿತಿ. ಹಾಗೆಯೇ ಗಂಡಸರು ಹೆಂಡತಿ ಏನಾರ ಸತ್ತೋದರೆ ಅಷ್ಟು ಬೇಗ ಹೆಂಡತಿಯನ್ನು ಮರ್ತು ಬಿಡ್ತಾರೆ ಅಂತ ಅಂದ್ಬಿಟ್ಟು ಶಾಯಿಸ್ತಾ ತನ್ನ ಗಂಡನಿಗೆ ಹೇಳ್ತಾ ಇರ್ತಾಳೆ. ಆಗ ಇವನು ಅದನ್ನು ತಿದ್ದುತ್ತಾನೆ, ಇಲ್ಲ ಇಲ್ಲ, ನಾನು ಹಾಗಲ್ಲ, ಕಣ ಕಣದಲ್ಲೂ ಕೂಡ ನನ್ನ ಹೆಂಡತಿಯನ್ನೇ ನಾನು ಇಟ್ಕೊಂಡಿದ್ದೀನಿ, ಅವಳನ್ನಷ್ಟು ಪ್ರೀತಿ ಮಾಡ್ತೀನಿ. ನಾನೇನಾದರೂ ಚಕ್ರವರ್ತಿಯಾಗಿದ್ದರೆ ತಾಜ್ ಮಹಲ್ಗಿಂತ ದೊಡ್ಡದಾದಂತಹ ಒಂದು ಪ್ರೇಮದ ಸೌಧವನ್ನು ಕಟ್ಟಿಸ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಇವಳಿಗೆ ಜೀನತ್ಗೆ ಸಂತೋಷ ಆಗುತ್ತೆ, ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಇವರಿಬ್ಬರು ಗಂಡ ಹೆಂಡತಿ ಇದ್ದಾರೆ ಅಂತ ಅಂದ್ಬಿಟ್ಟು ಅವಳಿಗೆ ಖುಷಿಯಾಗುತ್ತೆ. ಆನಂತರ ಇವರು ಅವ್ರ ಉಪಚಾರವನ್ನು ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಮೇಲೆ ಅವರು ಒಂದು ಸಲ ಇವ್ರ ಮನೆಗೆ ಬರ್ತಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ. ಬೆಳಗ್ಗಿಂದ ಸಾಯಂಕಾಲದವರೆಗೂ ಇವ್ರ ಮನೆಯಲ್ಲೇ ಇರ್ತಾರೆ. ಹೀಗೆ ಒಡನಾಡಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಶಾಯಿಸ್ತಾಗೆ 9 ತಿಂಗಳು 7ನೇ ಗರ್ಭವತಿಯಾಗಿರ್ತಾಳಲ್ಲ, ತುಂಬುತ್ತೆ. ಆನಂತರ ಅವಳ ಗಂಡ ಮಾರನೇ ದಿವಸ ಬರ್ತಾನೆ. ಮಾರನೇ ದಿನ ಬಂದು ಇಫ್ತಿಕಾರ ಹೇಳ್ತಾನೆ, ನನ್ನ ಹೆಂಡತಿಗೆ ಈಗಲೂ ಒಂದು ಗಂಡು ಮಗು ಆಯಿತು ಅಂತ ಹೇಳ್ತಾನೆ. ಅನಂತರ ಚೆನ್ನಾಗಿದ್ದಾಳೆ, ಆದರೆ ಸ್ವಲ್ಪ ರಕ್ತಹೀನತೆ ಇತ್ತು, ರಕ್ತ ಕೊಡಬೇಕು ಅಂತ ಅಂದ್ಕೊಂಡಿದ್ರು, ಅಷ್ಟರಲ್ಲಿ ಸರಿ ಹೋದ್ಲು ಅಂತ ಹೇಳ್ತಾರೆ. ಇವರಿಬ್ಬರು ಹೋಗಿ ಬಾಣಂತಿ ಮಗುವನ್ನು ಮೈಸೂರಿನ ಒಂದು ಆಸ್ಪತ್ರೆಯಲ್ಲಿ ನೋಡ್ಕೊಂಡು ಬರ್ತಾರೆ. ಚೆನ್ನಾಗಿದ್ದರು. ಇನ್ನೊಂದು 2-3 ದಿವಸಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಅನಂತರ ಅವಳು ಆಪ್ರೇಷನ್ ಮಾಡಿಸ್ಕೊಳ್ಳೋ ವಿಷಯ ಏನು ಹೇಳಿದೆ ಅಂದಾಗ, ಇನ್ನೊಂದು 15 ದಿವಸ ಕಳೀಲಿ, ಆಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಾಕ್ಟ್ರು ಅಂತ ಹೇಳ್ತಾಳೆ. ಇವ್ರ ಮನೆಗೆ ಬರ್ತಾರೆ, ಅವಳು ಮನೆಗೆ ಕರ್ಕೊಂಬಂದಿರ್ತಾಳೆ. ನಂತರ ಈ ಒಂದು ಸುಮಾರು ದಿನಗಳಾದಮೇಲೆ ಒಂದು 40ನೇ ದಿನದಲ್ಲಿ ಬಾಣಂತಿಯರಿಗೆ ಆರೈಕೆ ಎಲ್ಲ ಮುಗಿದ ಮೇಲೆ ಒಂದು ಶಾಸ್ತ್ರ ಮಾಡ್ತಾರೆ. ಅದು ಆ ಶಾಸ್ತ್ರಕ್ಕೆ ಇವರು ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಷ್ಟರಲ್ಲಿ ಒಂದು ಸಲ ಇನ್ನೂ ಹೆರಿಗೆ ಆಗಿ ಅವಳಿಗೆ 15 ದಿನ ಆಗಿರುತ್ತಷ್ಟೇ, ಇವರೊಂದು ಟ್ರೈನಲ್ಲಿ ಹೋಗ್ತಾ ಇರ್ತಾರೆ ಮೈಸೂರಿಗೆ. ಟ್ರೈನಲ್ಲಿ ಹೋಗ್ತಾ ಇರಬೇಕಾದ್ರೆ ಇವರು ಕೂಡ ಟ್ರೈನ್ ಕಾಯ್ತಾ ಇರ್ತಾರೆ. ಆನಂತರ ಒಳಗಡೆ ಬರ್ತಾರೆ, ಇವರು ಇದ್ದ ಬೋಗಿಗೆ ಬರ್ತಾರೆ. ಏನು ಎಲ್ಲಿ ಹೋಗ್ತಾ ಇದ್ದೀರಾ, ಇನ್ನೂ ಬಾಣಂತನ ಹೆರಿಗೆ ಆಗಿ 15 ದಿವಸ ಆಗಿಲ್ಲ, ಅಷ್ಟರಲ್ಲೇ ನೀವು ಓಡಾಡ್ತಾ ಇದ್ದೀರಲ್ಲ ಅಂತ ಕೇಳ್ತಾಳೆ. ಆಗ ಅವಳು ಶಾಯಿಸ್ತಾ ಹೇಳ್ತಾಳೆ, ಇಲ್ಲ ಇಲ್ಲ, ನಾನು ಯಾವ ಹೆರಿಗೆ ಆದರೂ ಕೂಡ, ಈ ಕೊನೆ ಪಕ್ಷ ಮೊದಲನೇ ಹೆರಿಗೆನಲ್ಲೂ ಕೂಡ ನಾನು 15 ದಿನ ಅಷ್ಟೇ ಮಲಗಿದ್ದು, ಆಮೇಲೆ ನಾನು ಮಲಗಲಿಲ್ಲ. ಹೀಗಾಗಿ 15 ದಿವಸ ಅಷ್ಟೇ ಬಾಣಂತನ ನಂದು, ಆಮೇಲೆ ನಾನು ಓಡಾಡ್ತೀನಿ, ಏನು ತೊಂದರೆ ಆಗೋದಿಲ್ಲ ನನಗೆ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಜೀನತ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಮನೆಗಳಲ್ಲೆಲ್ಲ ನಮ್ಮ ಅಜ್ಜಿ, ನಮ್ಮ ತಾಯಿಯವರೆಲ್ಲ, ನಮ್ಮ ಅಕ್ಕ ಇವರಿಗೆಲ್ಲ ಸುಮಾರು 40 ದಿನಗಳ ಕಾಲ ತುಂಬ ಸ್ಟ್ರಿಕ್ಟಾಗಿ ಬಾಣಂತನ ಮಾಡೋರು. ಮತ್ತು ಅವ್ರಿಗೆ ಬಿಸಿ ಬಿಸಿ ನೀರು ಹಾಕೋದು, ಮತ್ತು ಅವ್ರಿಗೆ ಟೈಮ್ ಟೈಮ್ಗೆ ಆಹಾರ ಕೊಡೋದು, ಸತ್ವಯುತವಾದಂಥ ಆಹಾರ ಕೊಡೋದು, ಇಷ್ಟೆಲ್ಲ ಚೆನ್ನಾಗಿ ಅದು 40 ದಿನಗಳವರೆಗೂ ಅವರು ನೋಡ್ಕೊಳ್ತಾಯಿದ್ರು. ಇವಳು 15 ದಿನಕ್ಕೇ ಈ ರೀತಿಯಾಗಿ ಗಂಡನ ಜೊತೆ ಓಡಾಡ್ತಾ ಇದ್ದಾಳಲ್ಲ ಅಂದ್ಬಿಟ್ಟು ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಅನಂತರ ಇನ್ನು ಇವರು ಮನೆಗೆ ಬಂದಮೇಲೆ ಸುಮಾರು 40 ದಿವಸ ಆಗುತ್ತೆ. ಇವಳು ಯೋಚನೆ ಮಾಡ್ತಾ ಇರ್ತಾಳೆ ಜೀನತ್ತು, ಇವತ್ತು 40ನೇ ದಿನ, ಅವಳಿಗೆ 40ನೇ ದಿನ ಆದಮೇಲೆ ಒಂದು ಹೊಸ ಸೀರೆ ಉಡಿಸಿ ಒಡವೆಗಳನ್ನು ಹಾಕಿ ಒಂದು ಸಂಭ್ರಮಾಚರಣೆಯನ್ನು ಮಾಡ್ತಾರೆ. ಆ ಸಂಭ್ರಮಾಚರಣೆಗೆ ಹೋಗೋಣ ಅಂದ್ಬಿಟ್ಟು ಆ ಮಗುಗೆ ಒಂದು ಬಾಬಾ ಸೂಟು ಮತ್ತು ಇವಳಿಗೊಂದು ಇದು ಬ್ಲೌಸ್ ಪೀಸು ಎಲ್ಲ ತೊಗೊಂಡು, ಗೆಜ್ಜೆ ಕಾಲಿಗೆ ಮಗುಗೆ ಗೆಜ್ಜೆ ಎಲ್ಲ ತೊಗೊಂಡು ಹೋಗೋಣ ಅಂತ ಸಿದ್ಧಳಾಗಿರ್ತಾಳೆ. ಅಷ್ಟರಲ್ಲಿ ಈ ಜೀನತ್ ತಾಯಿಗೆ ಹುಷಾರಿಲ್ಲ ಅನ್ನೋ ಒಂದು ಟೆಲಿಗ್ರಾಮ್ ಬರುತ್ತೆ. ಜೀನತ್ತು ಏನು ಮಾಡ್ತಾಳೆ, ಇವಳ ಮನೆಗೆ ಹೋಗೋದು ಬಿಟ್ಬಿಟ್ಟು ಶಾಯಿಸ್ತಾ ಮನೆಗೆ ಹೋಗೋಬಿಟ್ಟು ತನ್ನ ತಾಯಿಯನ್ನು ನೋಡೋಕ್ಕೋಸ್ಕರ ಅವಳು ಹೊರ್ಟೋಗ್ತಾರೆ ಮೈಸೂರಿಗೆ. ಹೋಗಿ ಅಲ್ಲಿ ತಾಯಿ ಹೋಗ್ತಾರೆ. ಅಷ್ಟರಲ್ಲಿ ತಾಯಿಗೆ ತೀವ್ರವಾದಂಥ ಹೃದಯಾಘಾತ ಆಗಿರುತ್ತೆ. ಇನ್ನು ಎಲ್ಲ ಮಕ್ಕಳು ಬರಲಿ ಅಂತ ಅಂದ್ಬಿಟ್ಟು ತಾಯಿ ಕಾಯ್ತಾ ಇರ್ತಾಳೆ. ಈ ಮಗಳೇ ಕೊನೆಗೆ ಹೋಗಿರ್ತಕ್ಕಂಥ ಜೀನತ್ತು. ಆನಂತರ ತಾಯಿ ಎಲ್ಲರನ್ನು ನೋಡ್ತಾರೆ. ರಾತ್ರಿ ಮಲಗಿದ್ದವರು ಮಲಗಿದ್ದ ಕಡೆಯಲ್ಲೇ ಅವರು ಪ್ರಾಣ ಬಿಟ್ಟಿರ್ತಾರೆ. ಇದನ್ನು ನೋಡಿದಂಥ ಇದು ನೋಡಿರ್ತಾರೆ. ಆನಂತರ ಇವಳಿಗೆ ತನ್ನ ತಾಯಿಯನ್ನು ಕಳ್ಕೊಂಡಿದ್ದು ಜೀನತ್ಗೆ ತುಂಬ ನೋವಾಗುತ್ತೆ. ಆ ನೋವಿನಲ್ಲಿ ಮನೆ ಬಿಟ್ಟು ಗಂಡನ ಜೊತೆ ಹೋಗೋಕೆ ಇಷ್ಟ ಆಗಲ್ಲ. ಅಲ್ಲೇ ಅವಳು ಒಂದು ತಿಂಗಳು ಹೆಚ್ಚು ಕಾಲ ಅಲ್ಲೇ ಉಳ್ಕೊಂಡ್ಬಿಡ್ತಾಳೆ. ಗಂಡನೂ ರಜೆ ಹಾಕಿ ಜೊತೆಯಲ್ಲಿ ಅವಳ ಜೊತೆಯಲ್ಲೇ ಇದ್ದುಬಿಡ್ತಾನೆ. ಆನಂತರ ಇವಳು ಒಂದು ತನ್ನ ಎಲ್ಲ ಒಂದು ರೀತಿ ಸಮಾಧಾನ ಮಾಡಿಕೊಂಡು ಊರಿಗೆ ಬರ್ತಾಳೆ. ಆನಂತರ ಊರಿಗೆ ಬಂದಾಗ ಅವಳಿಗನ್ಸುತ್ತೆ, ಓ ನಾನು ಬಂದಿದ್ದೀನಲ್ಲ ಇವಾಗಾದರೂ ನಾನು ಹೋಗಿ ಶಾಯಿಸ್ತಾನ ನೋಡ್ಕೊಂಬರೋಣ, ಅವತ್ತು ಮಗುಗೆ ತೊಗೊಂಡಿದ್ದೆ, ಉಡುಗೊರೆ ಕೊಟ್ಟಿಲ್ಲ, ಅವಳಿಗೂ ಉಡುಗೊರೆ ಕೊಟ್ಟಿಲ್ಲ, ಎಲ್ಲ ಕೊಟ್ಟು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಅವಳು ಶಾಯಿಸ್ತಾ ಮನೆಗೆ ಬರ್ತಾಳೆ. ಬಂದಾಗ ಶಾಯಿಸ್ತಾ ಮನೆಯಲ್ಲಿ ತೋಟ ಎಲ್ಲ ಸ್ವಲ್ಪ ಎಷ್ಟು ಮೊದಲು ಅಚ್ಚುಕಟ್ಟಾದ ತೋಟ ನೋಡಿದ್ಲೋ ಆ ಥರ ಅಚ್ಚುಕಟ್ಟಿರಲಿಲ್ಲ. ಮನೆ ಬಾಗಿಲು ತೆಗೆದಿತ್ತು. ಇವರು ಹೋಗಿ ಹಾಲಲ್ಲಿ ಕೂತ್ಕೊಳ್ತಾರೆ.
ಕೂತ್ಕೊಂಡ್ಮೇಲೆ ಯಾರೂ ಇರಲ್ಲ ಮನೆಯಲ್ಲಿ, ಮಕ್ಕಳು ಇರಲ್ಲ. ಇವಳು ಶಾಯಿಸ್ತಾದು ಕೊಠಡಿ ಮಾತ್ರ ಬಾಗಿಲು ಹಾಕಿರುತ್ತೆ. ಇವಳೇನು ಮಾಡ್ತಾಳೆ, ಓ ಎಲ್ಲೋ ಮಲಗಿರ್ಬೇಕೇನೋ ಇವಳು, ಶಾಯಿಸ್ತಾ ಇಷ್ಟೊತ್ತಾಯ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಳೆ. ಆನಂತರ ಹೋಗಿ ಬಾಗಿಲು ತಟ್ತಾಳೆ. ಶಾಯಿಸ್ತಾ, ನಾನು ಜೀನತ್ ಬಂದಿದ್ದೀನಿ, ಬೇಗ ಬಾಗಿಲು ತೆಗಿ, ಬೇಗ ಬಾ, ನೀನು ಬಾಗಿಲು ತೆಗೆದೇ ಇದ್ರೆ ನಾನೇ ಬಾಗಿಲು ಹೊಡೆದಾಕ್ಬಿಡ್ತೀನಿ, ಅಷ್ಟು ಒಂದು ಅವರಲ್ಲಿ ಸಲಿಗೆ ಇತ್ತು. ಹೀಗಾಗಿ ಅವಳು ಹೇಳ್ತಾಳೆ. ಅಷ್ಟರಲ್ಲಿ ಒಳಗಡೆಯಿಂದ ಬೋಲ್ಟ್ ತೆಗಿತಾರೆ. ನೋಡಿದಾಗ ಒಂದು ಶಾಯಿಸ್ತಾ ಗಂಡ ಇಫ್ತಿಕಾರ ಇರ್ತಾನಲ್ಲ, ಅವನು ಬೋರ್ಡ್ ತೆಗೆದು ಹೊರಗಡೆ ಬಂದುಬಿಡ್ತಾನೆ. ಇವಳಿಗೊಂಥರ ಸಂಕೋಚ ಅನಿಸುತ್ತೆ, ಗಂಡ ಹೆಂಡತಿ ಇದ್ದ ಸಮಯದಲ್ಲಿ ನಾನು ಬಾಗಿಲು ತೆಗೆಸ್ಬಿಟ್ನಲ್ಲ ಅಂತ ಸಂಕೋಚ ಅನಿಸುತ್ತೆ ಜೀನತ್ಗೆ. ಆದ್ರೂ ಇವಳು ಶಾಯಿಸ್ತಾನ ನೋಡಬೇಕು ಅಂತ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದರೆ ಆ ಒಳಗಡೆ ಬೆಡ್ರೂಮ್ನಲ್ಲಿ ಎಂಥ ಸ್ಥಿತಿ ಇರುತ್ತಪ್ಪ ಅಂದರೆ, ಕಿಟಕಿಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಒಂದು ಸಣ್ಣ ದೀಪ ಉರಿತಾ ಇರುತ್ತೆ. ಅನಂತರ ಒಬ್ಬಳು ಹೆಣ್ಮಗಳು ಒಂದು ಸೀರೆ ಉಟ್ಟಿದ್ದಾಳೆ, ಮುಸುಕು ಹಾಕ್ಕೊಂಡಿದ್ದಾಳೆ, ಕೈ ತುಂಬ ಬಳೆ ಇದೆ, ಮೆಹಂದಿ ಎಲ್ಲ ಇದೆ. ಇದನ್ನು ನೋಡಿಬಿಟ್ಟು ಇವಳಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಶಾಯಿಸ್ತಾ ಈ ರೀತಿ ಇದ್ದಾಳ ಅಂಥೇಳಿ, ಇದು ಯಾರು ಅಂತ ಅಂದ್ಬಿಟ್ಟು ಅವ್ನಿಗೆ ಆಶ್ಚರ್ಯ ಆಗುತ್ತೆ. ಆನಂತರ ಅವಳು ಹೊರಗಡೆ ಬಂದುಬಿಡ್ತಾಳೆ, ಯಾರೋ ಬೇರೆ ಹೆಂಗಸು ಇವಳು ಅಂದ್ಬಿಟ್ಟು ಹೊರಗಡೆ ಬಂದುಬಿಡ್ತಾಳೆ. ಆನಂತರ ಬಂದು ಇವನನ್ನು ಕೇಳ್ತಾಳೆ, ಇಫ್ತಿಕಾರನನ್ನು, ಎಲ್ಲಿ ನನ್ನ ಶಾಯಿಸ್ತಾ ಅಕ್ಕ ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ಇಫ್ತಿಕಾರ, ಇಲ್ಲ, ನನ್ನ ಶಾಯಿಸ್ತಾ ಇದ್ದಕ್ಕಿದ್ದಂಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು, ಮತ್ತೆ ಮರಳಿ ಬಾರದೇ ಇರ್ತಕ್ಕಂಥ ಕಡೆಗೆ ಬಿಟ್ಟು ಹೋಗ್ಬಿಟ್ಲು. ಇವತ್ತಿಗೆ 40 ದಿವಸ ಆಗಿತ್ತು ಅವಳು ಮರಣ ಹೊಂದಿ. ಹೀಗಾಗಿ ಆ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಫಾತಿಹಾ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು 40ನೇ ದಿವಸ ಮಾಡಿ ನಾನು ಒಂದು ಹುಡುಗಿಯನ್ನು ಮದುವೆ ಮಾಡ್ಕೊಂಡಿದ್ದೀನಿ. ಈ ಹುಡುಗಿ ತುಂಬ ಬಡ ಹುಡುಗಿ, ಮಗನೆಯಲ್ಲಿ ಮಕ್ಕಳನ್ನೆಲ್ಲ ನೋಡ್ಕೋಬೇಕಲ್ಲ, ಅದಕ್ಕೆ ಈ ಮಗುವನ್ನು, ಈ ಹುಡುಗಿನ ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಅವಳಿಗೆ ಆ ಹುಡುಗಿನ ಕಣ್ಮುಂದೆ ಬರ್ತಾಳೆ. ಇನ್ನೂ 18 ವರ್ಷ ಕೂಡ ತುಂಬಿರಲ್ಲ ಹುಡುಗಿಗೆ. ಅಂಥವಳನ್ನು ಅವನು ಮದುವೆ ಮಾಡ್ಕೊಂಬಂದಿರ್ತಾನೆ. ಬೆಳಗಿನ ಸಮಯದಲ್ಲಿ ಮಕ್ಕಳೆಲ್ಲ ಇಲ್ಲದೇ ಇರ್ತಕ್ಕಂಥ ಸಮಯದಲ್ಲಿ ಮನೆಯಲ್ಲೇ ಹೆಂಡತಿ ಜೊತೆ ಇರ್ತಾನೆ. ಇದನ್ನು ನೋಡಿ ಅವಳಿಗೆ ತುಂಬ ಬೇಸರ ಆಗುತ್ತೆ. ನೀವೆಲ್ಲ ಗಂಡಸರು ನೀವೆಲ್ಲ ಹೀಗೆ, ಗಂಡಸರು ನೀವೆಲ್ಲ ಹೀಗೇನೆ, ನೀವು ಏನೇ ಮಾಡಿದ್ರೂ ಅದು ತಪ್ಪು ಅಂತ ಅನಿಸಲ್ಲ. ಆದರೆ ಒಂದು ಮಾತು, ನೀವು ಪ್ರೀತಿ ಪ್ರೇಮದ ಬಗ್ಗೆ ಹೇಗೆ ನೀವು ಶಾಯಿಸ್ತಾಗೆ ಹೇಳ್ತಾ ಇದ್ರೋ ಆ ರೀತಿ ಇವಳಿಗೆ ಹೇಳೋಕ್ಕೆ ಹೋಗಬೇಡಿ. ಇವಳು ಮದುವೆ ಮಾಡ್ಕೊಂಡಿದ್ದೀರಾ ಮತ್ತು ಅವಳ ಗೋರಿಯನ್ನು ಏನು ಮಾಡಿದ್ದೀರೋ ಆ ಗೋರಿಯ ಅಕ್ಕಪಕ್ಕ ಚಪ್ಪಡಿ ಕಲ್ಲನ್ನು ಹಾಕ್ಬಿಡಿ. ಯಾಕೆಂದರೆ ಅವಳು ಶಾಯಿಸ್ತಾ ನಿಮ್ಮ ಪ್ರೀತಿ ಪ್ರೇಮ ಮಾತಾಡ್ತಾ ಇದ್ದಂಥ ರೀತಿ ಅದನ್ನೆಲ್ಲ ನೆನಪು ಮಾಡಿಕೊಂಡು ಎಲ್ಲಿ ಎದ್ದು ಬಂದುಬಿಡ್ತಾಳೋ ಏನೋ, ಎದ್ದು ಬಂದರೆ ನಿಮಗೆ ತೊಂದರೆ ಆಗುತ್ತೆ, ಆದ್ದರಿಂದ ಅವಳ ಗೋರಿಯ ಸುತ್ತ ಚಪ್ಪಡಿ ಕಲ್ಲು ಹಾಕಿಸ್ಬಿಡಿ ಅಂತ ಹೇಳ್ತಾಳೆ. ಹೀಗೆ ಹೇಳ್ತಾ ಹೇಳಿ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಹೊರಗಡೆ ಒಂದು ಮರದ ಕೆಳಗಡೆ ಆಸಿಫು ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಕೂತಿರ್ತಾಳೆ. ಮತ್ತು 2 ತಿಂಗಳು ಮಗುವನ್ನು ಅವಳು ತನ್ನ ಹೆಗಲ ಮೇಲೆ ಹಾಕ್ಕೊಂಡಿರ್ತಾಳೆ. ಅನಂತರ ಇವಳು ನೋಡಿದ ತಕ್ಷಣ ಜೀನತ್ತ ಆಂಟಿ ಅಂತ ಅಂದ್ಬಿಟ್ಟು ಎಲ್ಲ ಮಕ್ಕಳು ಓಡಿ ಬಂದು ಇವಳನ್ನು ಸುತ್ತುವರಿತವೆ. ಆವಾಗ ಸುತ್ತುವರಿತವೆ. ಆ ಆಸಿಫ ಮೊದಲನೇ ಮಗಳ ಕಣ್ಣಲ್ಲಿ ನೀರು ತುಂಬಿಕೊಂಡಿರುತ್ತೆ. ಅದನ್ನೆಲ್ಲ ನೋಡಿದಾಗ ಅವಳಿಗೆ ಬಹಳ ವ್ಯಥೆಯಾಗುತ್ತೆ. ಆನಂತರ ಎಲ್ಲೋ ದೂರದಲ್ಲಿ ಶಾಯಿಸ್ತಾ ಇವಳು ನನ್ನ ಮಗಳಲ್ಲ, ನನ್ನ ತಾಯಿ ಅಂತ ಹೇಳಿದ ರೀತಿಯಲ್ಲಿ ಅವಳಿಗೆ ಅನಿಸುತ್ತೆ. ಹೀಗೆ ಒಂದು ಕೌಟುಂಬಿಕ ಚಿತ್ರಣವನ್ನು, ಒಂದು ಹೆಣ್ಣಿನ ಜೀವನದ ಚಿತ್ರಣವನ್ನು ಈ ಒಂದು ಕಥೆಯಲ್ಲಿ ಬಹಳ ಸೊಗಸಾಗಿ ವರ್ಣನೆ ಮಾಡಿದ್ದಾರೆ. ಅದನ್ನು ಓದಿದಾಗ ನಿಜಕ್ಕೂ ಅದರ ಒಂದು ನೋವು ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಇಂತಹ ಒಂದು ಸುಂದರವಾದ ಕಥೆ. ಇನ್ನು ಇದು ಮೊದಲನೆಯ ಆರ್ಟ್ ಲ್ಯಾಂಪ್ ಪುಸ್ತಕದ ಮೊದಲನೇ ಕತೆ. ನಮಸ್ಕಾರ.